ವಿದ್ಯೆ ಕಲಿತ ಶಾಲೆ, ಜನ್ಮ ಕೊಟ್ಟ ತಂದೆ ತಾಯಿಯನ್ನ ಯಾವತ್ತೂ ಮರೆಯಬಾರದು. ತಾಯಿ ಜನ್ಮ ನೀಡಿ ಸಮಾಜಕ್ಕೆ ಉತ್ತಮ ವ್ಯಕ್ತಿಯಾಗಿ ರೂಪಿಸಿ ಕೊಟ್ಟರೆ, ಗುರು ಉತ್ತಮ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನ ಕಲಿಸಿ ಸಮಾಜದಲ್ಲಿ ಸನ್ಮಾರ್ಗದಲ್ಲಿ ನಡೆಯುವಂತೆ ಮಾಡ್ತಾರೆ. ಉಳ್ಳವರು ಬಡ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ಸಹಾಯ ಮಾಡುವ ಮೂಲಕ ಬಡ ಕುಟುಂಬಗಳ ಪ್ರಗತಿಗೆ ಹೆಚ್ಚು ಆದ್ಯತೆ ನೀಡಬೇಕು. ಜನ್ಮದಿನ ಆಚರಣೆ ನೆಪದಲ್ಲಿ ದುಂದು ವೆಚ್ಚ ಮಾಡದೆ ಬಡ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನಗಳಿಗೆ ಅನುಕೂಲವಾಗುವ ಸೌಲಭ್ಯ ಕಲ್ಪಿಸುವ ಮೂಲಕ ಜನ್ಮ ದಿನಾಚರಣೆ ಆಚರಣೆಯನ್ನ ಸಾರ್ಥಕತೆ ಪಡಿಸಿಕೊಳ್ಳಬೇಕು ಎಂದರು. ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ ಹೇಳಿದರು. ಶಿವು ಚಂಗಾವರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ನೂರ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕ ಹಾಗೂ ಪೆನ್ಗಳನ್ನು ಮಂಗಳವಾರ ವಿತರಣೆ ಮಾಡಿ ಮಾತನಾಡಿದರು. ತಾನು ವಿದ್ಯೆ ಕಲಿತ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕ, ದ್ವಿತೀಯ ಪಿಯುಸಿಯಲ್ಲಿ ಉತ್ತಮ ಸಾಧನೆಗೈದ ಬಡ ಕುಟುಂಬದ ಪ್ರತಿಭಾವಂತ ವಿದ್ಯಾರ್ಥಿನಿ ಕಾವ್ಯಶ್ರೀ ಅವರಿಗೆ ಪುರಸ್ಕಾರ, ತಾವರೆಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ತನ್ನ ಜನ್ಮದಿನವನ್ನ ಸಾರ್ಥಕತೆ ಪಡಿಸಿಕೊಂಡರು. ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ದೊಡ್ಡಯ್ಯ, ಕಾಂಗ್ರೆಸ್ ಯುವ ಮುಖಂಡ ರಮೇಶ್, ದಿನೇಶ್, ಮುಖ್ಯ ಶಿಕ್ಷಕಿ ವೆಂಕಟಲಕ್ಷ್ಮಿ, ಶಿರಾ ತಾಲೂಕು ಪ್ರಾಥಮಿಕ ಶಿಕ್ಷಕರ ಸಂಘದ ಕಾರ್ಯಾಧ್ಯಕ್ಷ ಕೃಷ್ಣಮೂರ್ತಿ, ಶಿಕ್ಷಕಿ ಮಂಜುಳಾ, ಪವಿತ್ರ, ಸಾವಿತ್ರಮ್ಮ ಸೇರಿದಂತೆ ಹಲವಾರು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ತೊಂಬತ್ತಾರು ಪರ್ಸೆಂಟ್ ಅಂಕಗಳನ್ನು ಪರ್ಸೆಂಟೇಜ್ ತೆಗೆದು ನಮ್ಮ ಒಂದು ನಮ್ಮ ತಾಲ್ಲೂಕಿಗೆ ಒಂದು ಕೀರ್ತಿ ತಂದಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಈ ಕಾವ್ಯಶ್ರೀ ಅವರು ತುಂಬ ಬಡ ಕುಟುಂಬದವರು ಅಂತ ಕೇಳ್ಪಟ್ಟೆ. ಹಾಗಾಗಿ ಈ ಈ ವಿದ್ಯಾರ್ಥಿನಿಯ ಯಾ- ವಿದ್ಯಾಭ್ಯಾಸದ ವೆಚ್ಚವನ್ನು ನಾನು ಎಷ್ಟನ ಆಗಲಿ, ಅವರು ಕಾಲೇಜ್ ಇರ್ಬೋದು, ಇನ್ನೊಂದು ಫೀಸ್ ಇರ್ಬೋದು, ಏನಾಗಲಿ ನಾನು ಕಟ್ಟ ಭರ್ಸಕ್ಕೆ ರೆಡಿ ಇದ್ದೀನಿ. ಇವ್ರಿಗೆ ಒಳ್ಳೆಯದಾಗಲಿ.
ಇಲ್ಲಿಗೆ ಬಂದಿರೋಂತಹ ಶಿವಣ್ಣ ಚಂಗವರವರು ನನಗೆ ಸನ್ಮಾನ ಮಾಡಿ ನನ್ನ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿರೋದಕ್ಕೆ ಸನ್ಮಾನ ಮಾಡಿದಂತಹ ಅವರಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಇದಕ್ಕೆ ಮುಂಚೆನೇ Prabha News ಅವರು ಮೊದಲಿಗೆ ನನ್ನನ್ನು ಗುರುತಿಸಿದ್ದು, ಈ ಇಷ್ಟೆಲ್ಲ ತೆಗೆದಕ್ಕೆ ಕಾರಣರಾದಂತಹ ನನ್ನ ಕಾಲೇಜಿನ ಉಪನ್ಯಾಸಕ ವರ್ಗದವರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತು ನಾನು ಸಿರಾದಲ್ಲಿ ಅಡ್ಮಿಷನ್ ಆಗಿದ್ದೀನಿ, ಬಿ ಕಾಮ್ ತೊಗೊಂಡಿದ್ದೀನಿ, ಬಿ ಕಾಮ್ ಓದಬೇಕು ಅಂತ ಸಿ ಡಿಸೈಡ್ ಮಾಡಿ. ಎಲ್ಲರಿಗೂ ಧನ್ಯವಾದ.
ನಮ್ಮ ತಂದೆಯಾದ ಶಿವು ಚಂಗಾವರರವರ ಬರ್ತಡೇ ಇದ್ದ ಕಾರಣ ನಾವು ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ಹಂಚಿದ್ದೆವು. ಆದ್ದರಿಂದ ನಮಗೆ ಖುಷಿ ಸಿಕ್ಕಿತು. ತಾವರೆಕೆರೆ ಆಸ್ಪತ್ರೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಚಂಗಾವರ ಇದೆ. ಇಲ್ಲಿ ನಾವು ನಮ್ಮ ಸ್ನೇಹಿತರು ಮತ್ತು ಈ ಊರಿನ ಗೆಳೆಯರು ಆದಂಥ ಚಂಗಾವರ ಶಿವು ಅವರ ನಲವತ್ತ ಎರಡನೇ ಬರ್ತಡೆಯನ್ನು, ಹುಟ್ಟುಹಬ್ಬವನ್ನು ಈ ರೀತಿಯ ಮಕ್ಕಳ ಮಧ್ಯದಲ್ಲಿ ನಿಂತು ಆಚರಿಸ್ತಾ ಇರ್ತಕ್ಕಂಥ ಒಂದು ಸುಸಂದರ್ಭದಲ್ಲಿ ಆ ಶಾಲಾ ವಿದ್ಯಾರ್ಥಿಗಳಿಗೆ ಇವತ್ತು ಏನು ಲೇಖನ ಸಾಮಗ್ರಿ ಇರ್ಬೋದು ಮತ್ತು ನೋಟ್ಬುಕ್ಗಳನ್ನು ವಿತರಣೆ ಮಾಡಿ ಆ ಮಕ್ಕಳ ಶಿಕ್ಷಣಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಗಲಿ ಅಂತೇಳಿ ಬಡ ವಿದ್ಯಾರ್ಥಿಗಳನ್ನು ಗುರುತಿಸಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿರುವಂಥದ್ದು ತುಂಬ ಅತ್ಯಂತ ಸಂತಸದ ವಿಚಾರ ಅಂತೇಳಿ ಭಾವಿಸ್ಬೋದು. ಮತ್ತು ಸಾಕಷ್ಟು ಸರಿ ನಾನು ಅವ್ರ ಜೊತೆ ಮಾತಾಡಿದಾಗ, ಸರ್ ನಮ್ಮೂರು ಶಾಲೆಗೆ ಏನು ಬೇಕು ನಿಮಗೆ ಸಹಕಾರ ನಾನು ಕೊಡ್ತೀನಿ ಅನ್ನೋ ಮಾತನ್ನು ಸಾಕಷ್ಟು ಬಾರಿ ಹೇಳಿದ್ದಾರೆ. ಮತ್ತು ಒಂದಷ್ಟು ಕೆಲಸಗಳನ್ನು ಮಾಡಲಿಕ್ಕೆ ಅವರ ಮುಂದೆ ಐಡಿಯಾ ಕೂಡ ಇದೆ. ಅದರ ಒಂದು ಪ್ರಾರಂಭವಾಗಿ ಅವರ ಹುಟ್ಟಿದ ಹಬ್ಬದ ದಿನ ಇವತ್ತು ಪ್ರಯುಕ್ತವಾಗಿ ಇವತ್ತು ಪ್ರಾರಂಭ ಆಗಿದೆ ಅಂತೇಳಿ ನಾನಾದರೂ ಭಾವಿಸ್ತೀನಿ. ಹಾಗಾಗಿ ನಾವು ಅವರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯ ಹೇಳ್ತಾ, ಮತ್ತು ಅವರಿಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡಲಿ. ಮತ್ತು ಇವತ್ತೇನು ನಮ್ಮ ಶಾಲೆಗೆ ಇವತ್ತು ಸಹಕಾರವನ್ನು ಕೊಡ್ತಿದ್ದಾರೆ, ಅದು ಇಡೀ ತಾಲೂಕಿನ ಎಲ್ಲ ಶಾಲೆಗಳಿಗೂ ಕೊಡೋ ಥರ ಆಗಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತಾ, ಮತ್ತು ಅದು ನಮ್ಮ ಜಿಲ್ಲೆಯ ಎಲ್ಲ ಮಕ್ಕಳಿಗೂ ಸಿಗೋ ಥರ ಒಂದು ಸೌಭಾಗ್ಯ ಬರಲಿ ಅಂತೇಳಿ ನಾನು ಅವ್ರಿಗೆ ಆ ಶಕ್ತಿಯನ್ನು ಭಗವಂತ ಕೊಡಲಿ ಅಂತೇಳಿ ನಾನು ಪ್ರಾರ್ಥಿಸ್ತಾ, ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ನಮಸ್ಕಾರ.
ಪ್ರಾಥಮಿಕ ಪಾಠಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಂದು ನಂದು ನಲವತ್ತೆರಡನೇ ಹುಟ್ಟುಹಬ್ಬ ಇತ್ತು. ಆ ಕಾರಣಕ್ಕೋಸ್ಕರ ನನ್ನ ನಾನು ಓದಿದ ಶಾಲೆ, ಹಾಗಾಗಿ ಒಂದು ಲೇಖನ ಲೇಖನಿಗಳು ಮತ್ತು ನೋಟ್ ಪುಸ್ತಕ ಕೊಡಬೇಕು ಅಂತ ಒಂದು ಪ್ರೋಗ್ರಾಮ್ ಹಮ್ಮಿಕೊಂಡು ನಿಮ್ಗೆ ಇದನ್ನ ಕೊಡೋಕ್ಕೆ ಬಂದಿದ್ದೀನಿ. ನಾನು ಇದೇ ಶಾಲೆಯಲ್ಲಿ ಓದೋನು. ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೊಂಬತ್ತನೇ ಸಾಲಿನಲ್ಲಿ ಒಂದನೇ ಕ್ಲಾಸ್ ಹುಡುಗ ನಾನಿಲ್ಲಿ. ಆ ಸಾಲಿನಲ್ಲಿ ಓದಿ ನಮ್ಮ ಅಪ್ಪ ಅಮ್ಮನೂ ಕೂಲಿ, ನಾನು ಬಡವನೇ, ನಿಮ್ಮ ಥರನೇ ನಾನು ಬಡವರು ಹುಡುಗನೇ. ನಮ್ಮ ತಂದೆ ತಾಯಿ ಕೂಲಿ ಮಾಡ್ತಿದ್ರು, ಗುಡಿಸ್ಲಾಗಿದ್ವಿ. ನಮಗೆ ಗುಡಿಸ್ಲಾಗ ಮಳೆ ಬಂದಾಗ ಗುಡಿಸ್ಲು ಸೋರ್ತಿತ್ತು. ಹಂಗಾಗಿ ಆ ಗುಡಿಸ್ಲಾಗ ಮನೆ ಕಮ್ಮಕ್ಕಾಗ್ದಾನೆ ಇದೇನೆ ಜ್ಞಾನ ಶಾಲೆನೂ ಇದೆ, ವಾಸಸ್ಥ ವಾಸ ಶಾಲೆನೂ ಇದೆ. ನಾನು ಇಲ್ಲೇ ಮಲ್ಕೊತಿದ್ದು ಸ್ಕೂಲಲ್ಲಿ.
ಕೃಷ್ಣಮೂರ್ತಿ ಅಂತ ಹೇಳಿ ಒಬ್ಬರು ಹೆಡ್ ಮಾಸ್ಟರ್ ಇದ್ರು. ಅವರು ಇಲ್ಲೇನೆ, ಅಲ್ಲಿ ಬೇಡ, ಅಲ್ಲಿ ಮನೆಗೆ ಜಾಗ ಇಲ್ಲ, ಇಲ್ಲೇ ಬಂದು ಮಲ್ಕೊಟ್ಟಿ ಅಂತ. ಇದೇ ಆಫೀಸ್ ರೂಮು, ಈ ಸ್ಕೂಲಲ್ಲೇ ಓದೋನು. ಏನೋ ಒಂದು ಇದು ಮಾಡ್ಕೊಂಡು ಅವತ್ತಿಂದು ತುಂಬ ಕಷ್ಟ ಇತ್ತು. ಅಂಥ ಪರಿಸ್ಥಿತಿಲಿ ಓದ್ದಂತ ನಾನು. ಅದಕ್ಕೋಸ್ಕರ ಈ ನಮ್ಮ ಶಾಲೆ ಹುಡುಗರಿಗೇನೆ ಒಂದು ಸಹಾಯ ಮಾಡಿದ್ರೆ ಅವ್ರಿಗೊಂದು ಒಳ್ಳೇದಾಗುತ್ತೆ. ಮೂವತ್ತು ರೂಪಾಯಿ ಫೀಸ್ ಕಟ್ಟಕ್ಕಾಗ್ದಲೇ ಅಂತಹ ಪರಿಸ್ಥಿತಿ ಅನುಭವಿಸಿ, ಎಲ್ಲ ಕಷ್ಟಗಳನ್ನು ಅನುಭವಿಸಿ ಈ ಮಟ್ಟಕ್ಕೆ ಬಂದು ನಿಮ್ಮ ಮಧ್ಯದಲ್ಲಿ ನಿಂತಿದ್ದೀನಿ. ಈ ಶಾಲೆ ಈ ಶಾಲೆಯಲ್ಲಿ ಓದೋರು ಇವತ್ತೆಲ್ಲ ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ದಾರೆ, ಒಳ್ಳೊಳ್ಳೆ ಸ್ಥಾನಮಾನಗಳು ಇಲ್ದಿದ್ದಾರೆ. ಹಾಗಾಗಿ ನೀವು ಚೆನ್ನಾಗಿ ಓದಬೇಕು, ಓದಿ ಮುಂದೆ ಬರಬೇಕು. ನೀವು ಮುಂದಿನ ದಿನಗಳಲ್ಲಿ ಈ ಶಾಲೆಗೆ ಒಂದು ಮಾದರಿ ವ್ಯಕ್ತಿಗಳಾಗಿ ಈ ಶಾಲೆಗೆ ನಂತರನೇ ಬಂದು ನೀವು ಒಂದಿನ ನಿಮ್ಮ ಬರ್ತಡೇ ಆಚರಣೆ ಮಾಡೋ ಟೈಮಲ್ಲಿ ಬಂದು ಈ ಈ ಸಂದರ್ಭದಲ್ಲಿ ಈ ಥರ ಕೊಡಬೇಕು ಅಂತ ಇಲ್ಲಿ ಮನವಿ ಮಾಡ್ತಾ ನಿಮಗೆ ಎಲ್ಲರಿಗೂ ವಂದಿಸ್ತೇನೆ.
ಈ ದಿನ ಶಿವು ಸರ್ ಅವರು ಅವರು ತಮ್ಮ ಹುಟ್ಟುಹಬ್ಬವನ್ನು ನಮ್ಮ ಶಾಲೆಯಲ್ಲಿ ಆಚರಿಸ್ಕೊಳ್ಳೋದಕ್ಕೆ ಬಂದಿದ್ದಾರೆ. ಇದು ನಮಗೆ ತುಂಬ ಸಂತೋಷ. ಅವರು ಹುಟ್ಟುಹಬ್ಬದ ಸಲುವಾಗಿ ನಮ್ಮ ಮಕ್ಕಳಿಗೆಲ್ಲ, ನಮ್ಮ ಶಾಲೆ ಮಕ್ಕಳು, ನಾನು ಓದಿದ ಶಾಲೆ ಅನ್ನೋ ಒಂದು ಅಭಿಮಾನವನ್ನು ಇಟ್ಕೊಂಡು ಅವರು ತಮ್ಮ ಏನೇನು ಮಾಡಿದ್ವಿ ನಾವು ಅನ್ನೋ ಒಂದು ವಿಷಯವನ್ನು ನಿಮ್ಮ ಹತ್ರ ಹಂಚ್ಕೊಂಡಿದ್ದಾರೆ, ನಮ್ಮ ಹತ್ರನೂ ಹಂಚ್ಕೊಂಡಿದ್ದಾರೆ. ಅವ್ರಿಗೆ ಮತ್ತು ಅವರು ನಿಮಗೋಸ್ಕರ ಲೇಖನ ಸಾಮಗ್ರಿಗಳನ್ನು ತಂದಿದ್ದಾರೆ. ಅವ್ರಿಗೆ ಭಗವಂತ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಭಗವಂತ ಒಳ್ಳೇದು ಮಾಡಲಿ ಅಂತ ಅಂದ್ಬಿಟ್ಟು ಅವ್ರಿಗೆ ನಾನು ದೇವ್ರ ಹತ್ರ ಪ್ರಾರ್ಥಿಸ್ಕೊತೀನಿ. ಶಿವು ಸರ್, ಹುಟ್ಟುಹಬ್ಬದ ಶುಭಾಶಯ ಸರ್.
ಸ್ನೇಹಿತರಾದ ಶಿವು ಚಂಗವಾರವರ ನಲವತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಅವರ ನೆನಪಿನಾಗಿ ನೆನಪಿಗೋಸ್ಕರ ಈ ಶಾಲಾ ಮಕ್ಕಳಿಗೆ, ತಾನು ಓದಿದ ಸ್ಕೂಲ್ಗೋಸ್ಕರ, ಅಲ್ಲಿ ಓದ್ತಿರೋ ಮಕ್ಕಳಿಗೋಸ್ಕರ ಎಕ್ಸಸೈಸು ಮತ್ತು ಪೆನ್ನುಗಳನ್ನು ವಿತರಣೆ ಮಾಡಿ ಮಕ್ಕಳ ಮಧ್ಯ ಹುಟ್ಟುಹಬ್ಬ ಆಚರಿಸ್ಕೋಬೇಕು ಅಂತ ಇದನ್ನು ಡಿಸೈಡ್ ಮಾಡಿರೋದ್ರಿಂದ ಇದು ತುಂಬ ಒಳ್ಳೆ ಕೆಲಸ. ಬಡವ್ರ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ. ಗೌರ್ಮೆಂಟ್ ಸ್ಕೂಲಲ್ಲಿ ನಾವು ಓದಿದ್ದು ಹಳೆ ನೆನಪುಗಳೆಲ್ಲ ನೆನಪಾಗಿ ಮಕ್ಕಳ ಜೊತೆಯಲ್ಲಿ ಮಕ್ಕಳಾಗಿ ಬೆರೆತು ಅವರ ಮಧ್ಯೆ ಹುಟ್ಟುಹಬ್ಬ ಆಚರಿಸ್ಕೊತಿರೋದು ಒಂದು ಒಳ್ಳೆಯ ಕೆಲಸ. ಹಂಗಾಗಿ ಅವರಿಗೆ ನಲವತ್ತೆರಡನೇ ವರ್ಷದ ಹುಟ್ಟುಹಬ್ಬವನ್ನು ಅಭಿನಂದನೆ ಮಾಡುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಸ್ನೇಹಿತರ ಸಮನಾದ ಹಾಗೂ ಅಣ್ಣನಾದ ಶಿವ ಚಂಗಾರವರಿಗೆ ನಲವತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹುಟ್ಟುಹಬ್ಬದ ಪ್ರಯುಕ್ತ ಚಂಗಾವರ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಪೆನ್ನುಗಳ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗೂ ಅವರು ಇದೇ ಶಾಲೆಯಲ್ಲಿ ಓದಿರುತ್ತಾರೆ. ಅವರ ಈ ಬಡವರ ಪರ ಕಾಳಜಿ, ಅವರ ಸೇವೆ ಹೀಗೆ ಮುಂದುವರಿಯಲಿ ಅಂತ ಕೇಳಿಕೊಳ್ತೇನೆ. ಅವರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಉತ್ತಮ ಸ್ಥಾನಮಾನ ಸಿಕ್ಕಿ ನಮ್ಮ ತಾಲೂಕಿಗೆ ಜನಸೇವೆ ಮಾಡುವಂತಹ ಅವಕಾಶ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಸ್ನೇಹಿತರಾದಂಥ ಆಮೇಲೆ ಮೇಲಾಗಿ ನಮ್ಮ ಅಳಿಯ ಆದಂಥ ಶಿವು ಚಂಗಾವರವರಿಗೆ ನಲವತ್ತೆರಡು ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಆಮೇಲೆ ನಾವು ಇದೇ ಸ್ಕೂಲಾಗ ಓದಿದರು, ನಾವು ಅವನಿಗೇನೆ ಸೀನಿಯರು. ನಾವು ಈ ಸ್ಕೂಲ್ಗಳೇನು ಅಷ್ಟೊಂದು ಇಂಪ್ರೂವ್ ಇರಲಿಲ್ಲ ಅವಾಗ, ಎಲ್ಲ ಅಲ್ಪ ಸ್ವಲ್ಪ ಜನ ಇರ್ತಿದ್ವಿ, ಬರ್ತಿದ್ವಿ, ಆಡ್ಕೊಂತಿದ್ವಿ, ಹೋಗ್ತಿದ್ವಿ. ಈಗ ಎಲ್ಲ ನಿಮಗೆ ಸವಲತ್ತು ಕೊಡ್ತಾಯಿದೆ. ಅದರೊಳಗೂ ಅವನು ಅವನು ಇವಾಗ ನಿಮಗೆ ಕೊಡ್ತಾ ಇರೋದು ಎಕ್ಸಸೈಸು, ಪೆನ್ನು. ಯಾಕೆ ಹೇಳ್ರಿ, ನೀವು ಓದಲಿ, ಚೆನ್ನಾಗಿ ಓದ್ಕೊಂಡು ನಮ್ಮಂಗೆ ಆಗಲಿ ಅಂತ ಅವ್ನು ಕೊಡ್ತಿರೋದು. ನೀವು ಅದನ್ನು ಅಭ್ಯಾಸ ಮಾಡಬೇಕು.